ನಮಸ್ತೆ ಗೆಳೆಯರೆ, welcome to Blank Paper Studio. ನಾನು ನಿಮ್ಮ ಮನೋಜ್. ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ರೆಕಮೆಂಡ್ ಮಾಡ್ತಾ ಇರೋಂಥ ಸಿನಿಮಾ ತುಷಾರ್ ಹೀರಾನಂದನಿ ಅವರ ಡೈರೆಕ್ಷನ್ನಲ್ಲಿ ರಾಜ್ಕುಮಾರ್ ರಾವ್, ಜ್ಯೋತಿಕಾ ಇನ್ನೂ ಹಲವರು ನಟಿಸಿ ಈಗ ನೆಟ್ಫ್ಲಿಕ್ಸ್ನಲ್ಲಿ ಸ್ಟ್ರೀಮ್ ಆಗ್ತಾ ಇರುವಂತಹ ಹಿಂದಿ ಸಿನಿಮಾ ಶ್ರೀಕಾಂತ್. ಈ ಸಿನಿಮಾ ಶ್ರೀಕಾಂತ್ ಬೊಳ್ಳ ಅವರ ಬಯೋಪಿಕ್ ಸಿನಿಮಾ. ಯಾರಿದು ಶ್ರೀಕಾಂತ್ ಬೊಳ್ಳ? ನನಗೂ ಗೊತ್ತಿರಲಿಲ್ಲ. ಈ ಸಿನಿಮಾ ನೋಡಿದ್ಮೇಲೆ ಒಂದಷ್ಟು ಗೂಗಲ್ ಮಾಡಿ ತಿಳ್ಕೊಂಡೆ. ನಿಜವಾಗ್ಲೂ ಒಂದು ಇನ್ಸ್ಪಿರೇಷನ್ ಜರ್ನಿ ಅಂತಲೇ ಹೇಳ್ಬೋದು. ಇನ್ನು ಕತೆ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಈತ ಜನಿಸಿದ್ದು ಆಂಧ್ರದ ಮಚಿಲಿಪಟ್ಟಣಂ ಅನ್ನೋ ಒಂದು ಊರಿನ ಪಕ್ಕದಲ್ಲಿ ಇರುವಂತಹ ಒಂದು ಗ್ರಾಮದಲ್ಲಿ ಸಾವಿರದ ಒಂಬ- ಒಂಬೈನೂರ ತೊಂಬತ್ತೊಂದರಲ್ಲಿ ಜನಿಸ್ತಾನೆ. ಜನಿಸುವಾಗಲೇ ಈತ ಫಿಸಿಕಲಿ ಚಾಲೆಂಜ್ ಆಗಿ ಜನಿಸ್ತಾನೆ. ಅಂದರೆ ಕಣ್ ಕಾಣಿಸಲ್ಲ. ಕಣ್ ಕಾಣಿಸಲ್ಲ ಅನ್ನೋ ಒಂದು ಒಂದೇ ಕಾರಣಕ್ಕಾಗಿ ಇವರಪ್ಪ ಏನು ಮಾಡ್ತಾರೆ, ಹುಟ್ಟಿದ ದಿನಾನೇ ಇವ್ರನ್ನ ಕೊಲ್ಲೋದಕ್ಕೆ ಟ್ರೈ ಮಾಡ್ತಾರೆ. ಆದರೆ ಇವರಮ್ಮ ಕಾಡಿ ಬೇಡಿ ಶ್ರೀಕಾಂತ್ ಅವರ ಪ್ರಾಣನ ಉಳಿಸ್ಕೊತಾರೆ. ಇದಾದ ನಂತರ ಈತ ಹೇಗೆ ಬೆಳೆದು, ಈ ಪರಿಸ್ಥಿತಿಲಿ ಹೇಗೆ ಬೆಳೆದು ಒಬ್ಬ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಆದ, ಬಿಸ್ನೆಸ್ ಮ್ಯಾನ್ ಆದ ಅನ್ನೋದೇ ಈ ಸಿನಿಮಾದ ಕತೆ. ನನಗೆ ಇನ್ಸ್ಪೈರೇಷನ್ ಬಯೋಪಿಕ್ನಲ್ಲಿ ತುಂಬಾ ಹಿಡಿಸಿದಂಥ ಸಿನಿಮಾಗಳು ಯಾವುವು ಅಂತ ಹೇಳಿದ್ರೆ, ಮಹೇಂದ್ರ ಸಿಂಗ್ ಧೋನಿ ಅವರ ಎಮ್ ಎಸ್ ಧೋನಿ, ಹಾಗೆ ಏರ್ ಡೆಕ್ಕನ್ ಮಾಲೀಕರಾದಂತಹ ನಮ್ಮ ಕನ್ನಡದವರೇ ಆದಂತಹ ಗೋಪಿನಾಥ್ ಅವರ ತಮಿಳು ಸಿನಿಮಾ ಸೂರರೈ ಪೋಟ್ರು. ಸೊ ಆ ಸಾಲಿನಲ್ಲಿ ಶ್ರೀಕಾಂತ್ ಬೊಳ್ಳ ಅವರ ಈ ಶ್ರೀಕಾಂತ್ ಸಿನಿಮಾ ಕೂಡ ಸೇರಿಕೊಳ್ಳುತ್ತೆ. ಅಷ್ಟರ ಮಟ್ಟಿಗೆ ಇದೊಂದು ಇನ್ಸ್ಪಿರೇಷನ್ ಜರ್ನಿ ಅಂತ ಹೇಳ್ಬೋದು. ತಾನು ಎಜುಕೇಷನ್ ಮಾಡಬೇಕು, ಆದರೆ ಅದಕ್ಕೆ ಅಡ್ಡಿಯಾಗಿರೋದು ಎಜುಕೇಷನ್ ಸಿಸ್ಟಮ್. ಆ ಎಜುಕೇಷನ್ ಸಿಸ್ಟಮ್ ವಿರುದ್ಧ ಹೋರಾಡುವಂಥ ವಿಷಯ ಆಗಿರ್ಬೋದು. ಹಾಗೆ ಅಮೇರಿಕಾದಲ್ಲಿ ಇರುವಂತಹ ಒಂದು ಫೇಮಸ್ ಕಾಲೇಜು, ಆ ಕಾಲೇಜಿನಲ್ಲಿ ಆತ ಅಡ್ಮಿಷನ್ ಪಡ್ಕೊಳ್ಳೋದಕ್ಕೆ ಮಾಡುವಂಥ ಹಾರ್ಡ್ ವರ್ಕ್ ಆಗಿರ್ಬೋದು. ಹಾಗೆ ಇಂಡಿಯಾಯಿಂದ ಅಮೇರಿಕಾ ಹೋಗುವಾಗ ಫ್ಲೈಟ್ನಲ್ಲಿ ಸಿಂಗಲಾಗಿ ಹೋಗಬೇಕು, ಆದರೆ ಅದಕ್ಕೆ ಏರ್ಲೈನ್ಸವರು ಅಲೋ ಮಾಡಲ್ಲ. ಆದರೆ ಅಲೋ ಮಾಡೋದಕ್ಕೋಸ್ಕರ ಆತ ಮಾಡುವಂಥ ಒಂದು ಐಡಿಯಾ ಆಗಿರ್ಬೋದು. ಹಾಗೆ ಸಿನಿಮಾದ ಕ್ಲೈಮ್ಯಾಕ್ಸ್ನಲ್ಲಿ ಈತ ಕೊಡುವಂಥ ಸ್ಪೀಚ್ ಆಗಿರ್ಬೋದು. ಇವೆಲ್ಲವನ್ನು ಈ ಸಿನಿಮಾದಲ್ಲಿ ಎಮೋಷ್ನಲ್ ಆಗಿ ಕನೆಕ್ಟ್ ಮಾಡಿರೋದು ಈ ಸಿನಿಮಾದ ಗೆಲುವು ಅಂತಲೇ ಹೇಳ್ಬೋದು. ನಾನು ನಿಮ್ಗೆ ಹೇಳಿದ ವಿಷಯಗಳು ಜಸ್ಟ್ ಎಕ್ಸಾಂಪಲ್ ಅಷ್ಟೇ. ಈ ರೀತಿಯ ಹಲವಾರು ವಿಷಯಗಳು ಈ ಸಿನಿಮಾದಲ್ಲಿ ಇವೆ. ನೀವು ಖಂಡಿತವಾಗ್ಲೂ ಮಿಸ್ ಮಾಡದೆ ನೋಡಲೇಬೇಕಾದಂತಹ ಒಂದು ಸಿನಿಮಾ ಇದು. ನನ್ನ ಕಡೆಯಿಂದ ವೆರಿ ಸ್ಟ್ರಾಂಗ್ ರೆಕಮೆಂಡೇಷನ್. ಇನ್ನು ಪರ್ಫಾರ್ಮೆನ್ಸ್ ವಿಚಾರ ತಗೊಂಡ್ರೆ, ಆ, ಶ್ರೀಕಾಂತ್ ಬೊಳ್ಳ ಆಗಿ ರಾಜ್ಕುಮಾರ್ ರಾವ್ ಅವರು ಅವರ ಸಿನಿಮಾ ಕೆರಿಯರಲ್ಲೇ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಆ ಒಂದು ಪಾತ್ರನ ಅರ್ಥ ಮಾಡಿಕೊಂಡು ಬ್ಲೈಂಡ್ ಆಗಿ ಅವ್ರ ಬ್ಲೈಂಡು ಹಾವಭಾವ ಹೇಗಿರುತ್ತೆ, ಅವರ ಬಾಡಿ ಲ್ಯಾಂಗ್ವೇಜ್ ಹೇಗಿರುತ್ತೆ ಎಲ್ಲವನ್ನು ಅರ್ಥ ಮಾಡಿಕೊಂಡು ತುಂಬಾ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಲಿಟ್ರಲಿ ನನಗೆ ಅವರು ಸಿನಿಮಾ ನೋಡಿದಾಗ ಲಿಟ್ರಲಿ ನನಗೆ ನಿಜವಾಗ್ಲೂ ಒಂದು ಬ್ಲೈಂಡ್ ಹೇಗಿರ್ತಾರೋ ಹಾಗೆ ಅಂತ ಅನಿಸ್ಬಿಡ್ತು. The best performance Rajkumar Rao ಕಡೆಯಿಂದ. ಅದೇ ರೀತಿ ಅವರ ಸಮಾನ ಪಾತ್ರ ಮಾಡಿರುವಂತಹ ಜ್ಯೋತಿಕಾ ಅವರು, ಅಂದರೆ ಶ್ರೀಕಾಂತ್ ಬೊಳ್ಳ ಅವರ ಟೀಚರ್ ಆಗಿ ಒಬ್ಬರು ಬರ್ ಬರ್ತಾರೆ ದೇವಿಕಾ ಅಂತ ಹೇಳ್ಬಿಟ್ಟು, ಆ ಕ್ಯಾರೆಕ್ಟರ್ನ ಜ್ಯೋತಿಕಾ ಅವರು ಪ್ಲೇ ಮಾಡಿದ್ದಾರೆ. ಅವರು ಕೂಡ ತುಂಬಾ ಅದ್ಭುತವಾಗಿ ಈಗ ಆ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದಾರೆ. ಇನ್ನು ಶರದ್ ಕೆಲ್ಕರ್ ಆಗಿರ್ಬೋದು, ಆಲಯ ಆಗಿರ್ಬೋದು, ಜಮೀಲ್ ಖಾನ್ ಆಗಿರ್ಬೋದು, ಇನ್ನೂ ಹಲವಾರು ಕಲಾವಿದರಾಗಿರ್ಬೋದು, ತಮ್ಮ ತಮಗೆ ಕೊಟ್ಟಂತಹ ಪಾತ್ರಗಳನ್ನ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಇನ್ನು ಟೆಕ್ನಿಕಲಿ ಕೂಡ ಈ ಸಿನಿಮಾ ತುಂಬಾ ಸ್ಟ್ರಾಂಗ್ ಆಗಿದೆ. ಅದು ಎಡಿಟಿಂಗ್ ಆಗಿರ್ಬೋದು, ರೀ ರೆಕಾರ್ಡಿಂಗ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಸಿನಿಮಾಟೋಗ್ರಫಿ ಆಗಿರ್ಬೋದು, ಈ ಹೀಗೆ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಕೂಡ ಈ ಸಿನಿಮಾಗೆ ತುಂಬಾ ಸ್ಟ್ರಾಂಗ್ ಆಗಿತ್ತು ಅಂತ ಹೇಳ್ತೀನಿ. ಸೊ ನನ್ನ ಕಡೆಯಿಂದ ಓವರಾಲ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ, ನನ್ನ ಕಡೆಯಿಂದ ನಿಮಗೆ ಸ್ಟ್ರಾಂಗ್ ರೆಕಮೆಂಡೇಶನ್, ಮಿಸ್ ಮಾಡದೆ ನೋಡಲೇಬೇಕಾಗಿರುವಂಥ ಒಂದು ಸಿನಿಮಾ ಇದು. BLANK PAPER ಕಡೆ ವತಿಯಿಂದ ಕೊಡ್ತಾ ಇರೋಂಥ rating eight out of ten. ಈ ಸಿನಿಮಾ ನಿಮಗೆ ನೆಟ್ಫ್ಲಿಕ್ಸ್ನಲ್ಲಿ ಸ್ಟ್ರೀಮ್ ಆಗ್ತಿದೆ. ಮರೀದೇನೆ ಈ ಸಿನಿಮಾನ ನೋಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮರೀದೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.